ಸುವರ್ಣಗೆಡ್ಡೆ ಯಾರಿಗೆ ಗೊತ್ತಿಲ್ಲ? ಅದರಲ್ಲಿ ಮಾಡೋ ಪದಾರ್ಥಗಳು ಭಾಳ ವಿಶೇಷ ರೀತಿಯ ರುಚಿ ಇರ್ತದೆ. ಅದರ ದೀರ್ಘಕಾಲ ಶೆಲ್ಫ್ ಲೈಫ್ ಕೂಡ ಇರುತ್ತೆ. ಇದು ನೋಡಿ, ಇದು ಸುವರ್ಣ ಗೆಡ್ಡೆಯಿಂದ ಮಾಡಿದ್ದಲ್ಲ, ಸುವರ್ಣ ಗೆಡ್ಡೆ ಗಿಡದ ದಂಟಿದೆಯಲ್ಲ, ಆ ದಂಟಿನಿಂದ ತಯಾರಿಸಿದಂಥ ಕಾಯಿ ಹುಳಿ. ಇದು ಒಂದು ರೀತಿ ನೀವು ಬಾಳೆ ಗಿಡದ ದಿಂಡಿನ ಪದಾರ್ಥ ಮಾಡ್ತೀರಲ್ಲ, ಆ ರೀತಿ ಇರುತ್ತೆ. ಅದಿಷ್ಟೇ, ಅದರಲ್ಲೂ ಫೈಬರ್ ಅಷ್ಟೇ ಇರುತ್ತೆ. ಆದರೆ ಇದರ ರುಚಿ ಮತ್ತು ಸ್ವಾದ ಸ್ವಲ್ಪ ಬೇರೆ ಬೇರೆ ಆಗಿರುತ್ತೆ. ಇದರ ರೆಸಿಪಿಯನ್ನು ಇದರ ಲೇಖನದ ಜೊತೆಗೆ ನಾನು ಲಗತ್ತಿಸಿದ್ದೇನೆ. ಇದು ನಿಜಕ್ಕೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ತರಕಾರಿ. ಸುವರ್ಣಗೆಡ್ಡೆ ಬೆಳೆದೋರು ಸುವರ್ಣಗೆಡ್ಡೆಯ ದಂಟನ್ನು ಮಾತ್ರ ಬಿಸಾಡಬೇಡಿ, ಈ ರೀತಿ ಬಳಸಿ ಅಂತ ವಿನಂತಿ ಕೂಡ ಮಾಡ್ತೇನೆ.